ಯೋಗಿ ತಪಸ್ವಿಗಳಿಗಿಂತ ಶ್ರೇಷ್ಠನಾಗಿದ್ದಾನೆ, ಶಾಸ್ತ್ರಜ್ಞಾನಿಗಳಿಗಿಂತಲೂ ಶ್ರೇಷ್ಠನೆಂದು ಅವನನ್ನು ತಿಳಿಯಲಾಗಿದೆ. ಸಕಾಮ ಕರ್ಮಗಳನ್ನು ಮಾಡುವವರಿಗಿಂತಲೂ ಯೋಗಿಯು ಶ್ರೇಷ್ಠನಾಗಿದ್ದಾನೆ. ಆದ್ದರಿಂದ ಅರ್ಜುನನೇ, ನೀನು ಯೋಗಿಯಾಗು. ಹಾಗಿದ್ರೆ ಯೋಗಿಯ ಸ್ಥಾನಮಾನ ಏನು? ಶ್ರೀಕೃಷ್ಣ ಅರ್ಜುನನಿಗೆ ಹೇಳುವಂಥದ್ದು, ಯೋಗಿ ತಪಸ್ವಿಗಳಿಗಿಂತ ಶ್ರೇಷ್ಠನಾಗಿದ್ದಾನೆ, ಜ್ಞಾನಿಗಳಿಗಿಂತಲೂ ಶ್ರೇಷ್ಠನಾಗಿದ್ದಾನೆ, ಸಕಾಮ ಕರ್ಮಗಳನ್ನು ಮಾಡುವವರಿಗಿಂತಲೂ ಯೋಗಿ ಶ್ರೇಷ್ಠನಾಗಿದ್ದಾನೆ. ಇವತ್ತು ಬಹಳಷ್ಟು ಪುಸ್ತಕಗಳನ್ನು ಓದಿ, ಏ ಆತ ಭಾಳ ಜ್ಞಾನಿಯಪ್ಪ, ಆತ ಭಾಳ ಬುದ್ಧಿವಂತಪ್ಪ ಅಂತ ಹೇಳ್ತೀವಿ. ನಾಲೆಡ್ಜ್ ಇರುತ್ತೆ ಅಷ್ಟೆ, ಆದರೆ ಆತ ಯೋಗಿ ಅಲ್ಲ. ಭಾಳ ಓದಿದ್ದೀನಿ, ಡಾಕ್ಟ್ರೇಟ್ ಆಗಿದ್ದೀನಿ, ಭಾಳಷ್ಟು ಸರ್ಟಿಫಿಕೇಟ್ ತಗೊಂಡಿದ್ದೀನಿ ಅಂತ ನಾವೆಲ್ಲ ಹೇಳ್ಕೊಳ್ತೀವಲ್ಲ, ನಾವು ಜ್ಞಾನಿಗಳು ಅಷ್ಟೇ, ನಾವು ಯೋಗಿಗಳು ಅಲ್ಲ. ಡಬಲ್ ಡಿಗ್ರಿ, ಗ್ರ್ಯಾಜುಯೇಟ್ ಅಥವಾ ಯಾವುದೇ ಹುದ್ದೆಯಲ್ಲಿ ಇರುವಂಥವನು, ಯಾವುದೋ ಎಕ್ಸಾಮನ್ನು ಪಾಸ್ ಮಾಡಿ ಬಂದಿರುವಂಥವನು ಆತ ಜ್ಞಾನಿ, ಆತ ಯೋಗಿ ಆಗೋದಿಲ್ಲ. ಅಂದರೆ ಯೋಗಿಯ ಅಂತಿಮ ಸ್ಥಿತಿ ಇದೆಯಲ್ಲ, ಅದನ್ನು ಜ್ಞಾನಿ ಮುಟ್ಟಲಾರ. ಯುದ್ಧ ಭೂಮಿಯಲ್ಲಿ ಅರ್ಜುನ ಯೋಗಿಯಾಗಬಲ್ಲನಾದರೆ ಈ ಸಂಸಾರದಲ್ಲಿ ಇದ್ದುಕೊಂಡು ನಾವು ನೀವು ಯೋಗಿ ಆಗಲಿಕ್ಕೆ ಸಾಧ್ಯ ಇಲ್ಲವಾ? ಸೊ ಯೋಗತ್ವದ ಮಾರ್ಗದಲ್ಲಿ ಸಾಗಿದರೆ ಅದು ಎಲ್ಲ ಹಂತಗಳನ್ನು ಮೀರಿದ ಸ್ಥಿತಿಯಲ್ಲಿ ನಿನ್ನನ್ನು ಇಡತ್ತೆ. ಸೊ ಯೋಗಿಯಾಗುವ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡಬಹುದಾ?